ಇದು ಅಕ್ಷಯ ತೃತೀಯ ಹಬ್ಬದ ವಿಶೇಷ ಪಾಡ್ಕಾಸ್ಟ್.
ಈ ಅಕ್ಷಯ ತೃತೀಯ ಹಬ್ಬದ ದಿನ ತ್ರೇತಾಯುಗ ಆರಂಭ ಆಯ್ತು. ಗಂಗಾ ನದಿಯನ್ನ ಭೂ ಒಂದು ಸ್ವರ್ಗಲೋಕದಿಂದ ಭೂಲೋಕಕ್ಕೆ ಇಳಿಸಿದಂತಹ ದಿನವೇ ಅಕ್ಷಯ ತೃತೀಯ ದಿನ. ವೇದವ್ಯಾಸ ಮಹರ್ಷಿಯವರು ಗಣೇಶನಿಂದ ಮಹಾಭಾರತವನ್ನ ಬರಿಸಲು ಆರಂಭ ಮಾಡಿದಂತಹ ದಿನವೇ ಅಕ್ಷಯ ತೃತೀಯ ದಿನ. ಯಾರು ಕನಕಧಾರ ಸ್ತೋತ್ರ ಓದ್ತಾರೆ, ಪಠಣೆ ಮಾಡ್ತಾರೆ, ಅವರ ಜೀವನದಲ್ಲಿ ಅಕ್ಷರಶಃ ಹಣ, ಧನ, ಕನಕ, ಸಂಪತ್ತು ಎಲ್ಲ ತುಂಬಿ ತುಳುಕತ್ತೆ.
ಈ ಅಕ್ಷಯ ತೃತೀಯ ಹಬ್ಬದ ದಿನ ನಾವು ಏನೇನ್ ಕೆಲ್ಸಗಳನ್ನ ಮಾಡಿದ್ರೆ ಅದು ಶುಭ ಆಗುತ್ತೆ?
ಸುಮಾರು ಜನ ಏನ್ ತಪ್ಪು ಮಾಡ್ತಾರೆ ಅಂದ್ರೆ, ಕೆಲವೊಂದು ಕೆಲಸಗಳನ್ನ ಕಂಪ್ಲೀಟ್ ಮಾಡ್ತಾರೆ, ಮಾಡಬಾರ್ದು. ಮನಸ್ಸಿನಲ್ಲಿ ಯಾರ್ದಾದ್ರೂ ವಿರುದ್ಧ ದ್ವೇಷ, ಗ್ರಜ್, ಅಸೂಯೆ ಇದ್ರೆ ಅವತ್ತು ಬಿಡುವಂತಹ ಶುಭ ದಿನ.
ಅಕ್ಷಯ ತೃತೀಯ ದಿನ ಚಿನ್ನವನ್ನ ಖರೀದಿ ಮಾಡ್ಲೇಬೇಕಾ? ಅದು ಕಡ್ಡಾಯನ?
ಬಂಗಾರ ಖರೀದಿ ಮಾಡಕ್ ಆಗದೆ ಹೋದ್ರೂ ಕೂಡ ಕೆಲವೊಂದು ವಸ್ತುಗಳನ್ನ, ಸಿಂಪಲ್ ವಸ್ತುಗಳನ್ನ ಖರೀದಿ ಮಾಡಬಹುದು. ಬಂಗಾರ ಖರೀದಿ ಮಾಡೋದಕ್ಕಿಂತ ಹೆಚ್ಚಿನ ಶುಭ ಫಲ ಬರುತ್ತೆ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.